ವಿದ್ಯೆ ಕಲಿತೆ. ನಾನು ನಿಮಗೆ ಗುರುದಕ್ಷಿಣೆಯನ್ನು ಕೊಡಲು ಬಯಸಿದ್ದೇನೆ, ನೀವು ಏನನ್ನು ಬಯಸುವಿರಿ ಎಂದು ಕೇಳಿದನು. ವೇದರು ಅದಕ್ಕೆ, ನೀನು ಉತ್ತಮ ಪ್ರಜೆಯಾದರೆ ಅದೇ ನನಗೆ ನೀನು ಕೊಡುವ ಗುರುದಕ್ಷಿಣೆ ಆಗುವುದು ಎಂದರು. ಮತ್ತೆ ಉತ್ತಂಕನು ಗುರುದಕ್ಷಿಣೆಗಾಗಿ ಒತ್ತಾಯಿಸಿದಾಗ, ಬೇಕಾದರೆ ನೀನು ಗುರುಪತ್ನಿಯನ್ನು ಕೇಳಿ ನೋಡು ಎಂದು ಹೇಳಿ ಕಳುಹಿಸಿದರು. ಉತ್ತಂಕನು ಗುರುಪತ್ನಿ ಇದ್ದಲ್ಲಿಗೆ ಬಂದು ವಂದಿಸಿ, ತಾಯಿ, ನನ್ನ ವಿದ್ಯೆ ಮುಗಿದಿದೆ, ನೀವು ನನ್ನನ್ನು ಸಾಕಿ ಸಲಹಿದ್ದೀರಿ, ನಾನು ಗುರುದಕ್ಷಿಣೆ ಅರ್ಪಿಸಬೇಕೆಂದಿದ್ದೇನೆ, ನಿಮ್ಮ ಆಸೆ ಏನು ಎಂದು ಅವರನ್ನು ಕೇಳಿದನು. ಮಗು, ನೀನು ನನ್ನ ಮಗನಂತೆಯೇ ಉಳಿದು ಸೇವೆ ಮಾಡಿ ಪ್ರೀತಿಯಿಂದ ಇದ್ದಿದ್ದೇ ನನಗೆ ನೀನು ಕೊಟ್ಟಂತಹ ಗುರುದಕ್ಷಿಣೆ, ಮತ್ತೇನು ಬೇಡ ಕಂದ ಎಂದಳು. ಆಗ ಉತ್ತಂಕನು ಒತ್ತಾಯಿಸಿದಾಗ, ಇಂದಿಗೆ ನಾಲ್ಕು ದಿನಗಳಲ್ಲಿ ನಾನು ಸುಮಂಗಲಿಯರನ್ನು ಆಹ್ವಾನಿಸಿದ್ದೇನೆ, ನಾನು ಬರಿಕಿವಿಯಲ್ಲಿರಬಾರದು. ನೀನು ಪೌಷ್ಯರಾಜನ ಪತ್ನಿಯ ಬಳಿಯಲ್ಲಿ ಉತ್ತಮ ಓಲೆಗಳಿವೆ. ಅದನ್ನು.